ಇವತ್ತಿನ ವಿಡಿಯೋದಲ್ಲಿ ಪತ್ರಲೇಖನದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಪತ್ರಗಳಲ್ಲಿ ಪ್ರಮುಖವಾಗಿ ವೈಯಕ್ತಿಕ ಅಥವಾ ಖಾಸಗಿ ಪತ್ರಗಳು, ಅನೌಪಚಾರಿಕ ಅಥವಾ ವ್ಯಾವಹಾರಿಕ ಪತ್ರಗಳು ಅನ್ನೋ ವಿಭಾಗಗಳನ್ನ ನಾವು ನೋಡ್ಬೋದು. ಪತ್ರಲೇಖನದಲ್ಲಿ ಮುಖ್ಯವಾಗಿ ಕೆಲವು ಅಂಶಗಳನ್ನ ನಾವು ತಿಳ್ಕೋಬೇಕು. ಪತ್ರದ ಪ್ರಾರಂಭವನ್ನು ಹೇಗೆ ಮಾಡಬೇಕು, ಸಂಬೋಧನೆ ಹೇಗೆ ಮಾಡಬೇಕು, ವಿಷಯ ವಿವರಣೆ ಹೇಗೆ ಮಾಡಬೇಕು, ಹಾಗೆ ಅಂತ್ಯ ಹೇಗೆ ಮಾಡಬೇಕು. ಈ ಅಂಶಗಳಲ್ಲಿ ವೈಯಕ್ತಿಕ ಮತ್ತು ವ್ಯಾವಹಾರಿಕ ಪತ್ರಗಳ ನಡುವೆ ಇರುವಂತಹ ವ್ಯತ್ಯಾಸಗಳನ್ನ ನಾವು ಅರ್ಥ ಮಾಡ್ಕೊಳ್ಬೋದು. ಮೊದಲಿಗೆ ಪತ್ರದ ಪ್ರಾರಂಭ. ಪ್ರಾರಂಭದಲ್ಲಿ ಪತ್ರ ಬರೆಯುವವರ ಪೂರ್ಣ ವಿಳಾಸವನ್ನು ಬರಿಬೇಕು. ವಿಳಾಸದ ಜೊತೆಗೆ ದೂರವಾಣಿ ಸಂಖ್ಯೆಯನ್ನು ಬರಿಬೇಕು. ಇದನ್ನು ಪತ್ರದ ಬಲಭಾಗದಲ್ಲಿ ಬರಿಬೇಕು. ಹಾಗೆ ವಿಳಾಸ ಮತ್ತು ದೂರವಾಣಿ ಸಂಖ್ಯೆ ಆದಮೇಲೆ ಕೆಳಗಡೆ ಯಾವ ದಿನ ಪತ್ರ ಬರಿತಾ ಇದ್ದೀವಿ ಅವತ್ತಿನ ದಿನಾಂಕವನ್ನು ಬರಿಬೇಕಾಗತ್ತೆ. ಸಂಬೋಧನೆ. ಪತ್ರ ಬರೆಯೋರಿಗೆ ಇರೋ ಸಂಬಂಧಕ್ಕೆ ಅನುಗುಣವಾಗಿ ನಾವು ಸಂಬೋಧನೆಯನ್ನು ಬರಿಬೇಕಾಗತ್ತೆ. ಉದಾಹರಣೆಗೆ ತಂದೆಯವರಿಗೆ ಪತ್ರ ಬರಿಬೇಕಿದ್ರೆ ತೀರ್ಥರೂಪರವರಿಗೆ ಅಥವಾ ಪೂಜ್ಯ ತಂದೆಯವರಿಗೆ ಸಾಷ್ಟಾಂಗ ನಮಸ್ಕಾರಗಳು ಅಥವಾ ಅವರಲ್ಲಿ ಬೇಡುವ ಆಶೀರ್ವಾದಗಳು ಅಂತ ಬರಿಬೋದು. ಹೀಗೆ ಯಾವ ಯಾವ ಸಂಬಂಧದವರಿಗೆ ಏನೇನಂತ ಸಂಬೋಧಿಸ್ಬೋದು ಅಂತ ನೋಡೋಣ. ನೀವು ಚಿಕ್ಕಪ್ಪ, ದೊಡ್ಡಪ್ಪ, ಮಾವ, ಅಣ್ಣ ಅಥವಾ ಇತರ ಹಿರಿಯರಿಗೆ ಪತ್ರ ಬರೀಬೇಕಿದ್ರೆ ತೀರ್ಥರೂಪ ಸಮಾನರಾದ ಚಿಕ್ಕಪ್ಪ ಅವರಿಗೆ, ದೊಡ್ಡಪ್ಪ ಅವರಿಗೆ, ಮಾವ ಅವರಿಗೆ, ಅಣ್ಣ ಅವರಿಗೆ ಹೀಗೆ ಬರಿಬೋದು. ಅಥವಾ ಪೂಜ್ಯರಾದ ಚಿಕ್ಕಪ್ಪ ಅವರಿಗೆ, ದೊಡ್ಡಪ್ಪ ಅವರಿಗೆ ಹೀಗೆ ಬರಿಬೋದು. ಸಾಷ್ಟಾಂಗ ನಮಸ್ಕಾರಗಳು ಅಥವಾ ಅವರಲ್ಲಿ ಬೇಡುವ ಆಶೀರ್ವಾದಗಳು ಅಂತ ಹೇಳ್ಬೋದು. ತಾಯಿಯವರಿಗೆ ಪತ್ರ ಬರಿಬೇಕಿದ್ರೆ ಮಾತೃಶ್ರೀಯವರಿಗೆ ಅಥವಾ ಪೂಜ್ಯರಾದ ತಾಯಿಯವರಿಗೆ ಅಂತ ಹೇಳ್ಬೋದು. ಸಾಷ್ಟಾಂಗ ನಮಸ್ಕಾರಗಳು ಅಥವಾ ಅವರಲ್ಲಿ ಬೇಡುವ ಆಶೀರ್ವಾದಗಳು ಅಂತ ಹೇಳ್ಬೋದು. ಇನ್ನು ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ, ಅಕ್ಕ ಈ ಥರ ಹಿರಿಯರಿಗೆ ಪತ್ರವನ್ನು ಬರಿಬೇಕಿದ್ರೆ ಮಾತೃಶ್ರೀ ಸಮಾನರಾದ ಚಿಕ್ಕಮ್ಮ ಅವರಿಗೆ, ಮಾತೃಶ್ರೀ ಸಮಾನರಾದ ದೊಡ್ಡಮ್ಮ ಅವರಿಗೆ, ಅತ್ತೆ ಅವರಿಗೆ, ಅಕ್ಕ ಅವರಿಗೆ ಹಾಗೆ ಹೇಳ್ಬೋದು. ಸಾಷ್ಟಾಂಗ ನಮಸ್ಕಾರಗಳು ಅಥವಾ ಅವರಲ್ಲಿ ಬೇಡುವ ಆಶೀರ್ವಾದಗಳು ಅಂತ ಮುಂದುವರಿಸ್ಬೋದು. ತಮ್ಮಂದಿರಿಗೆ, ಭಾವಮೈದುನರಿಗೆ ಅಥವಾ ಕಿರಿಯರಿಗೆ ಪತ್ರವನ್ನು ಬರಿಬೇಕಿದ್ರೆ ಚಿರಂಜೀವಿ ತಮ್ಮನಿಗೆ ಅಥವಾ ಚಿರಂಜೀವಿ ಅಂತ ಹಾಕಿ ಅವರ ಹೆಸರನ್ನು ಹಾಕ್ಬೋದು. ಅಥವಾ ಪ್ರೀತಿಯ ತಮ್ಮನಿಗೆ, ಪ್ರೀತಿಯ ಭಾವಮೈದುನನಿಗೆ ಆಶೀರ್ವಾದಗಳು ಅಂತ ಹೇಳ್ಬೋದು. ತಂಗಿ, ಮಗಳು, ಸೊಸೆ ಈ ಥರ ಕಿರಿಯರಿಗೆ ಪತ್ರವನ್ನು ಬರಿಬೇಕಿದ್ರೆ ಚಿರಂಜೀವಿ ಸೌಭಾಗ್ಯವತಿ ಮಗಳಿಗೆ ಅಥವಾ ಆಕೆಯ ಹೆಸರನ್ನು ಹಾಕಿ ಚಿರಂಜೀವಿ ಸೌಭಾಗ್ಯವತಿ ಅಂತ ಹೇಳ್ಬೋದು. ಅಥವಾ ಪ್ರೀತಿಯ ಮಗಳಿಗೆ ಅಂತ ಹೇಳ್ಬೋದು. ಕುಮಾರಿ ಅವಳ ಹೆಸರನ್ನು ಬರಿಬೋದು ಅಂತ ಹೇಳಿ ಆಶೀರ್ವಾದಗಳು ಅಂತ ಮುಂದುವರಿಸ್ಬೋದು.
ಇನ್ನು ಸಂಬಂಧಿಕರಲ್ಲದ ಹಿರಿಯರಿಗೆ ಈ ಈ ವಿಡಿಯೋದಲ್ಲಿ ತಂದೆಯರಿಗೆ ಹೇಗೆ ಬರಿಬೋದು, ಚಿಕ್ಕಪ್ಪ ದೊಡ್ಡಪ್ಪನಿಗೆ ಹೇಗೆ ಬರಿಬೋದು, ತಾಯಿಯವರಿಗೆ ಹೇಗೆ ಬರಿಬೋದು, ಚಿಕ್ಕಮ್ಮ ದೊಡ್ಡಮ್ಮ ತಮ್ಮಂದಿರು ಹೀಗೆ ಸಂಬಂಧಿಕರಿಗೆ ಬರೆಯೋದನ್ನು ನೋಡಿದ್ವಿ. ಸಂಬಂಧಿಕರಲ್ಲದ ಹಿರಿಯರಿಗೆ ಹೇಗೆ ಬರಿಬೋದು ಅಂತ ಹೇಳಿದ್ರೆ ಶ್ರೀಯುತರಾದ ಅಂತ ಹೇಳಿ ಅವರ ಹೆಸರನ್ನು ಹಾಕಿ ಬರಿಬೋದು. ಶ್ರೀಮಾನ್ ಅನ್ನೋ ಪದವನ್ನು ಉಪಯೋಗಿಸ್ಬೋದು. ಗೌರವಪೂರ್ವಕ ಪ್ರಣಾಮಗಳು ಅಥವಾ ಅವರ ಹೆಸರನ್ನು ಬರೆದು ಅವರಲ್ಲಿ ವಿಜ್ಞಾಪನೆಗಳು ಅಂತ ಮುಂದುವರಿಸಬಹುದು. ಅಧ್ಯಾಪಕರಿಗೆ ಅಂದರೆ ಟೀಚರ್ಸ್ಗೆ ಯಾರಿಗಾದ್ರೂ ಪತ್ರ ಬರಿಬೇಕಿದ್ರೆ ಪೂಜ್ಯರಾದ ಅಧ್ಯಾಪಕರಿಗೆ ಅಥವಾ ಗುರುಗಳಿಗೆ ಅಂತ ಹೇಳ್ಬೋದು. ಸಾದರ ನಮಸ್ಕಾರಗಳು ಅಥವಾ ಪ್ರಮಾಣಗಳು ಅಂತ ಮುಂದುವರಿಸ್ಬೋದು. ಯಾರು ಗೆಳೆಯ ಗೆಳೆಯರಿಗೆ ಪತ್ರವನ್ನು ಬರಿಬೇಕಿದ್ರೆ ಪ್ರಿಯ ಅಥವಾ ಆತ್ಮೀಯ ಅಥವಾ ನಲ್ಮೆಯ ಸ್ನೇಹಿತನಿಗೆ ಅಂತ ಶುರು ಮಾಡ್ಬೋದು. ವಂದನೆಗಳು ಅಂತ ಮುಂದುವರಿಸಬಹುದು. ಯಾವುದಾದ್ರೂ ಅಧಿಕಾರಿಗಳಿಗೆ ಪತ್ರವನ್ನು ಬರೆಯೋದಾದರೆ ಅವರವರ ಸ್ಥಾನ ಮತ್ತು ಅರ್ಹತೆಗಳಿಗೆ ಅನುಸರಿಸಿ ಬರಿಬೇಕಾಗುತ್ತೆ, ಸಂಬೋಧಿಸಬೇಕಾಗುತ್ತೆ. ಉದಾಹರಣೆಗೆ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ, ಮಾನ್ಯ ನಿರ್ದೇಶಕರಿಗೆ, ಮಾನ್ಯ ಅಧ್ಯಕ್ಷರಿಗೆ ಹೀಗೆ ಬರಿಬೇಕಾಗತ್ತೆ. ಯಾವುದಾದ್ರೂ ಪತ್ರಿಕಾ ಸಂಪಾದಕರಿಗೆ ಪತ್ರವನ್ನು ಬರಿಬೇಕಿದ್ರೆ ಮಾನ್ಯ ಸಂಪಾದಕರು ಅಂತ ಹೇಳಿ ಪತ್ರಿಕೆಯ ಹೆಸರನ್ನು ಹಾಕಿ ಮಾನ್ಯ ಸಂಪಾದಕರು, ಪತ್ರಿಕೆಯ ಹೆಸರು, ಪತ್ರಿಕೆ ಇವರಿಗೆ ನಮಸ್ಕಾರಗಳು ಅಂತ ಬರಿಬಹುದು. ಅಥವಾ ಯಾವುದಾದ್ರು ವ್ಯಾಪಾರಸ್ಥರು ಅಥವಾ ಕಂಪನಿಯ ಮಾಲೀಕರಿಗೆ ಪತ್ರವನ್ನು ಬರೆಯೋದಾದರೆ ಉದ್ಯಮಿಗಳಾದ ಶ್ರೀಮಾನ್ ಅಂತ ಬರೆದು ಅವರನ್ನು ಅವರ ಹೆಸರನ್ನು ಹಾಕಿ ಅವರಿಗೆ ಅಂತ ಹೇಳ್ಬೋದು. ಅಥವಾ ಕಂಪನಿಯ ಹೆಸರನ್ನು ಬರೆದು ಕಂಪನಿಯ ಮಾಲೀಕರಾದ ಅವರ ಹೆಸರನ್ನು ಬರೆದು ಅವರಿಗೆ ವಂದನೆಗಳು ಅಂತ ಮುಂದುವರಿಸ್ಬೋದು. ಮುಂದೆ ವಿಷಯ ವಿವರಣೆ ಪತ್ರದ ಮುಖ್ಯವಾದ ಭಾಗ ಇದು. ಅಂದರೆ ಪತ್ರವನ್ನು ಬರೆಯೋದಕ್ಕೆ ಕಾರಣ ಏನು, ಏನಾಗಿದೆ ಅಥವಾ ಏನಾಗಬೇಕು ಇತ್ಯಾದಿ ವಿವರಗಳನ್ನು ಬೇರೆ ಬೇರೆ ವಾಕ್ಯವೃಂದಗಳಲ್ಲಿ ಸ್ಪಷ್ಟವಾಗಿ ಅರ್ಥವಾಗುವಂತೆ ಬರಿಬೇಕು. ಪತ್ರವನ್ನು ಓದೋರ್ಗೆ ಬರೆದವರ ಮನದ ಅಭಿಪ್ರಾಯ ಸರಿಯಾಗಿ ತಿಳಿಯೋ ಥರ ಇರಬೇಕು. ವಿಷಯ ವಿವರಣೆ ಹಾಗಿರಬೇಕು. ಮುಂದೆ ಪತ್ರದ ಅಂತ್ಯ ಹೇಗೆ ಮಾಡಬೇಕು ಅಂತ. ವಿಷಯ ವಿವರಣೆ ಆದಮೇಲೆ ಪತ್ರದ ಮುಕ್ತಾಯದಲ್ಲೂ ಕೂಡ ಸಂಬೋಧನೆ ಸಂದರ್ಭದಲ್ಲಿ ಬಳಸಿರುವಂತಹ ನಮಸ್ಕಾರಗಳು, ಪ್ರಣಾಮಗಳು, ವಂದನೆಗಳು, ವಿಜ್ಞಾಪನೆಗಳು, ಬೇಡುವ ಆಶೀರ್ವಾದಗಳು ಅಥವಾ ಆಶೀರ್ವಾದಗಳು ಅಂತ ಏನು ಉಪಯೋಗಿಸಿರ್ತೀವಿ, ಇದೇ ರೀತಿಯ ಒಕ್ಕಣೆಯನ್ನೇ ಉಪಯೋಗಿಸಿ ಪತ್ರದ ಅಂತ್ಯವನ್ನು ಸಹ ಮಾಡಬೇಕಾಗುತ್ತೆ. ಉದಾಹರಣೆಗೆ ತಂದೆ ಅಥವಾ ತಾಯಿಗೆ ಬರಿಬೇಕಿದ್ರೆ ಕೊನೆಯಲ್ಲಿ ಇಂತಿ ತಮ್ಮ ಪುತ್ರ ಅಥವಾ ಪುತ್ರಿ ಅಂತ ಬರಿಬಹುದು. ಹಿರಿಯರಿಗೆ ಇಂತಿ ತಮ್ಮ ಪ್ರೀತಿಯ, ಅಧ್ಯಾಪರಿ ಅಧ್ಯಾಪಕರಿಗೆ ಇಂತಿ ತಮ್ಮ ಪ್ರಿಯ ಶಿಷ್ಯನಾದ ಅಂತ ಹೇಳ್ಬೋದು. ಗೆಳೆಯರಿಗೆ ಇತಿ ನಿನ್ನ ಪ್ರೀತಿಯ ಗೆಳೆಯ, ಕಿರಿಯರಿಗೆ ನಿನ್ನ ಹಿತಚಿಂತಕನಾದ ಅಂತ ಹೇಳ್ಬೋದು. ಅಧಿಕಾರಿಗಳಿಗೆ ನಿಮ್ಮ ವಿಶ್ವಾಸಿ ಅಂತ ಹೇಳ್ಬೋದು.
ಇನ್ನು ಕೊನೆಯದಾಗಿ ಪತ್ರ ಬರೆದಾದ ಮೇಲೆ ಪತ್ರ ತಲುಪಬೇಕಾಗಿರೋರಂತಹ ವಿಳಾಸವನ್ನು ಲಕೋಟೆ ಅಥವಾ ಅಂಚೆ ಪತ್ರದ ಮೇಲೆ ಸ್ಪಷ್ಟವಾಗಿ ಬರಿಬೇಕಾಗುತ್ತೆ. ಅವರ ಹೆಸರು, ಮನೆ ಸಂಖ್ಯೆ, ಬೀದಿ, ವಿಭಾಗ, ಊರು, ಜಿಲ್ಲೆ ಎಲ್ಲ ವಿವರಗಳನ್ನು ಬರೆದು ಕೊನೆಗೆ ಅವರ ಅಂಚೆಯವರ pin number, postal index number ಅಂತ ಏನು ಹೇಳ್ತೀವಿ ಅದನ್ನು ತಪ್ಪದೇ ಬರಿಬೇಕಾಗುತ್ತೆ. ಎಡಭಾಗದಲ್ಲಿ ಪತ್ರ ಬರೆದವರ ವಿಳಾಸವನ್ನು ಕೂಡ ಬರಿಬೇಕಾಗುತ್ತೆ. ವೈಯಕ್ತಿಕ ಪತ್ರದ ಒಂದು ಮಾದರಿಯನ್ನು ನೋಡೋಣ. ಈ ಪತ್ರ ವಿದ್ಯಾಭ್ಯಾಸದ ಕುರಿತು ತಂದೆಗೆ ಬರೆದ ಕ್ಷೇಮ ಸಮಾಚಾರದ ಪತ್ರ ಆಗಿದೆ. ಇದರಲ್ಲಿ ಬಲಭಾಗದಲ್ಲಿ ತನ್ನ ವಿಳಾಸ, ಹತ್ತನೆಯ ತರಗತಿ, ಎ ವಿಭಾಗ, ಸರ್ಕಾರಿ ಪ್ರೌಢಶಾಲೆ, ಕುಣಿಗಲ್, ತುಮಕೂರು ಜಿಲ್ಲೆ, ದಿನಾಂಕ ಜುಲೈ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು. ಸಂಬೋಧಿಸಿದ ಸಂಬೋಧಿಸಿರೋದು ತೀರ್ಥರೂಪರವರಾದ ಅಂತ ನೀವು ನೋಡ್ಬೋದು. ತೀರ್ಥರೂಪರವರ ಪಾದಕಮಲಗಳಲ್ಲಿ ನಿಮ್ಮ ಪ್ರಿಯ ಪುತ್ರ ಶ್ರೀಪಾದನ ಸಾಷ್ಟಾಂಗ ನಮಸ್ಕಾರಗಳು. ನಾನು ತಮ್ಮ ಆಶೀರ್ವಾದದಿಂದ ಕ್ಷೇಮವಾಗಿದ್ದೇನೆ. ನಿಮ್ಮ ಹಾಗೂ ಮನೆಯವರ ಆರೋಗ್ಯದ ಬಗೆಗೆ ಬರೆಯಬೇಕಾಗಿ ಕೇಳಿಕೊಳ್ಳುತ್ತೇನೆ. ನನ್ನ ವಿದ್ಯಾಭ್ಯಾಸ ಇಲ್ಲಿ ಉತ್ತಮ ರೀತಿಯಲ್ಲಿ ಸಾಗಿದೆ ಎಂದು ತಿಳಿಸಲು ಸಂತೋಷವಾಗುತ್ತದೆ. ಈ ವರ್ಷ ನನಗೆ ಸಾರ್ವತ್ರಿಕ ಪರೀಕ್ಷೆ ಇದೆ ಎನ್ನುವುದು ತಮಗೆ ತಿಳಿದಿದೆ. ನಮ್ಮ ಅಧ್ಯಾಪಕರ ಮಾರ್ಗದರ್ಶನದಡಿಯಲ್ಲಿ ನಾನು ನನ್ನ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದೇನೆ. ಈಗಾಗಲೇ ಒಂದು ಸಿದ್ಧತಾ ಪರೀಕ್ಷೆ ನಡೆದಿದ್ದು ನನಗೆ ಶೇಕಡ ತೊಂಬತ್ತೈದರಷ್ಟು ಅಂಕ ಬಂದಿದೆ. ನನಗೆ ಯಾವ ವಿಷಯವೂ ಕಷ್ಟವೆನಿಸುತ್ತಿಲ್ಲ. ವಿದ್ಯಾರ್ಥಿ ನಿಲಯದಲ್ಲಿ ಹೆಚ್ಚು ಕಾಲ ಓದಿಕೊಳ್ಳುತ್ತಿದ್ದೇನೆ. ಈ ವಿಚಾರಗಳನ್ನು ಮಾತೃಶ್ರೀಯವರಿಗೂ ದಯವಿಟ್ಟು ತಿಳಿಸಿ, ಅವರ ಆಶೀರ್ವಾದವನ್ನು ಕೇಳಿರುವೆನೆಂದು ತಿಳಿಸಿ. ಈ ತಿಂಗಳ ಇಪ್ಪತ್ನಾಲ್ಕರಿಂದ ಒಂದು ವಾರ ರಜೆ ಇದೆ. ಆಗ ಊರಿಗೆ ಬರುತ್ತೇನೆ. ಉಳಿದ ವಿಚಾರ ಊರಿಗೆ ಬಂದು ನಿಮ್ಮ ಪತ್ರದ ದಾರಿ ಕಾಯುತ್ತೇನೆ. ಇಂತಿ ನಿಮ್ಮ ಪ್ರೀತಿಯ ಪುತ್ರನ ಸಾಷ್ಟಾಂಗ ನಮಸ್ಕಾರಗಳು, ಶ್ರೀಪಾದ. ಇಲ್ಲಿ ಯಾರಿಗೆ ಪತ್ರ ಬರೀತಾ ಇದ್ದಾರೆ ಅವರ ವಿಳಾಸ. ಇವರಿಗೆ ಶ್ರೀಯುತ ಗೋವಿಂದಪ್ಪ, ಇಪ್ಪತ್ತೊಂದು, ಚಿಕ್ಕನಹಳ್ಳಿ, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ.